Agni, forever on fire.
ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಪೋಸ್ಟ್ನ ಪ್ರಕರಣ. ಉದಯಗಿರಿ ಪೊಲೀಸ್ ಠಾಣೆ ಸುತ್ತ ಪೊಲೀಸ್ ಸರ್ಪಗಾವಲು. ಆರಕ್ಕೂ ಹೆಚ್ಚು ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಎಂಟಕ್ಕೂ ಹೆಚ್ಚು ಪೊಲೀಸ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಠಾಣೆ ಬಳಿ ಕಲ್ಲು ತೂರಾಟ, ಲಾಠಿ ಚಾರ್ಜ್ ಹಿನ್ನೆಲೆ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ನಿನ್ನೆ ರಾತ್ರಿ ನಡೆದಂತ ಘಟನೆಯಿಂದ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ರೀತಿಯಾದಂತಹ ಚರ್ಚೆಗಳು, ಅಸಮಾಧಾನಗಳು ಹುಟ್ಕೊಂಡಿದೆ. ರಾತ್ರಿ ಪೊಲೀಸ್ ಠಾಣೆ ಮುಂಭಾಗದಲ್ಲೇ ಗುಂಪೊಂದು ಸೇರುತ್ತೆ, ಕಲ್ಲು ತೂರಾಟ ಆಗತ್ತೆ. ಸೊ ಹೀಗಿರ್ಬೇಕಾದ್ರೆ ಇಲ್ಲಿ ನಾವು ಹೇಗೆ ನೆಮ್ಮದಿಯಿಂದ ಇರಬೇಕು ಅನ್ನೋದು ಪ್ರಶ್ನೆ. ಹಗಲಿನಲ್ಲಿ ಈ ಥರದ್ದೇನಾದ್ರು ಘಟನೆ ನಡೆದಿದೆ, ಸಾರ್ವಜನಿಕರಿಗೂ ಕಿರಿಕಿರಿ ಆಗ್ತಿತ್ತು, ಸಮಸ್ಯೆ ಆಗ್ತಾ ಇತ್ತು. ಹಾಗಾಗಿ ಶಿಕ್ಷೆ ಆಗ್ಬೇಕು, ಕಲ್ಲು ತೂರಾಟ ಮಾಡಿದವರ ವಿರುದ್ಧವೂ ಕೂಡ ಆಕ್ಷನ್ ಆಗ್ಬೇಕು ಅಂತ ಆಗ್ರಹ ಹೆಚ್ಚಾಗ್ತಿದೆ. ಇನ್ನೊಂದು ಕಡೆಯಲ್ಲಿ ಇದೀಗ ಭದ್ರತೆಯನ್ನ ಕಲ್ಪಿಸಲಾಗಿದೆ. ನೋಡಿ, ಇದೆಲ್ಲವೂ ಕೂಡ ನಿನ್ನೆ ಕಲ್ಲು ತೂರಾಟ ಆಗಿದ್ದು. ಪೊಲೀಸ್ ವೆಹಿಕಲ್ಸ್ ಮೇಲೆ, ಪೊಲೀಸ್ ಠಾಣೆ ಮೇಲೆ ಎಲ್ಲ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ಅವಹೇಳನಕಾರಿ ಪೋಸ್ಟ್ ಮಾಡಿದ್ದಂತ ಯುವಕನನ್ನ ಬಂಧಿಸಲೇಬೇಕು ಅನ್ನುವಂತ ಆಗ್ರಹ ಹೆಚ್ಚಾಗಿತ್ತು, ಆತನನ್ನ ಬಂಧಿಸಲಾಗಿದೆ. ಫೈನ್. ಕಲ್ಲು ತೂರಾಟ ಯಾಕೆ ಮಾಡಬೇಕಾಗಿತ್ತು? ಕಾನೂನು ಸುವ್ಯವಸ್ಥೆನ ಕಾಪಾಡ್ಬೇಕಲ್ವಾ? ಪೊಲೀಸರೇನ್ ಬಿಟ್ಟಿ ಬಿದ್ದಿದ್ದಾರೆ ಏನ್ರಿ? ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ನಿಮಗೆ ಅನ್ಯಾಯ ಆಗಿದ್ಯಾ? ನಿಮಗ್ ಮೋಸ ಆಗಿದ್ಯಾ? ನಿಮಗ್ ಮನ್ಸಿಗೆ ಘಾಸಿ ಆಗಿದ್ಯಾ? ಕಾನೂನು ವಿರುದ್ಧವಾದಂತ ಘಟನೆ ನಡೆದಿದ್ಯಾ? ಫೈನ್. ಅದಕ್ಕೆ ಕಾನೂನಿನಲ್ಲಿ ಯಾವ ಥರದ್ದು ಹೋರಾಟ ಮಾಡಬೇಕು ಆಪ್ಷನ್ಸ್ಗಳಿದೆ, ಅದೇ ಥರದ್ದು ಹೋರಾಟ ಮಾಡಬೇಕು. ಹಾಗೂ ಏನಾದ್ರೂ ಪೊಲೀಸರು ತನಿಖೆಯನ್ನ ಮಾಡ್ತಾ ಇಲ್ಲ, ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತಾ ಇಲ್ಲ, ನಿರಾಕರಿಸ್ತಿದ್ದಾರೆ, ಯಾವುದೋ ಪ್ರಭಾವಿಗಳ ಒತ್ತಡ ಇರಬಹುದು, ಈ ತನಿಖೆ ಆಗಲ್ಲ, ಕೇಸ್ ಆಗಲ್ಲ ಅಂತ ಅನ್ಸಿದ್ರೆ ಶಾಂತಿಯುತವಾಗಿಯೂ ಪ್ರತಿಭಟನೆ ಮಾಡಬಹುದು, ಪೊಲೀಸ್ ಠಾಣೆ ಮುಂದೆ ಕುತ್ಕೊಳ್ಬಹುದು. ಅದನ್ನ ಹೊರತುಪಡಿಸಿ ಈ ರೀತಿಯಾಗಿ ಕಲ್ಲು ತೂರಾಟ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅವ್ರ ವಿರುದ್ಧ ಯಾಕೆ ಕ್ರಮ ಆಗಿಲ್ಲ? ಇದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರೋ ಪ್ರಶ್ನೆ. ಸದ್ಯ ಈಗ ಪರಿಸ್ಥಿತಿ ಹತೋಟಿಗೆ ಬಂದಿದೆ. ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಇದು ಮೈಸೂರಿನ ಉದಯಗಿರಿಯಲ್ಲಿ ನಡೆದಿರೋ ಘಟನೆ. ಅತಿ ಹೆಚ್ಚಾಗಿ ಭಕ್ತಾದಿಗಳು ಈಗ ಬೇರೆ ಸಾಂಪ್ರದಾಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರೋದ್ರಿಂದ, ಧಾರ್ಮಿಕ ಕಾರ್ಯಕ್ರಮಗಳು, ದಕ್ಷಿಣದ ಕುಂಭಮೇಳ ಕೂಡ ನಡೀತಾ ಇರೋದ್ರಿಂದ ರಾಜ್ಯದ ಬೇರೆ ಬೇರೆ ಮೂಲಗಳಿಂದ ಮೈಸೂರಿಗೆಲ್ಲ ಹೋಗ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಮೈಸೂರಿನ ಉದಯಗಿರಿಯಲ್ಲಿ ನಿನ್ನೆ ರಾತ್ರಿ ಹೈ ಡ್ರಾಮಾ ನಡೆಯುತ್ತೆ. ಆ ನಿಟ್ಟಿನಲ್ಲಿ ಪೊಲೀಸರು ಎಚ್ಚೆತ್ಕೊಳ್ತಾರೆ, ಅಲರ್ಟ್ ಆಗ್ತಾರೆ. ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ, ಹೆಚ್ಚಿನ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಇದೆಲ್ಲ ಇವತ್ತಿನ ಲೆಕ್ಕಾಚಾರ. ಸದ್ಯಕ್ಕೆ ಈಗೆಲ್ಲ ಓಕೆ ಇದೆ. ಬಸ್ಗಳು ಓಡಾಡ್ತಾ ಇದೆ, ಅಂಗಡಿ ಮುಂಗಟ್ಟುಗಳು ತೆರೆದಿದೆ, ಜನರೆಲ್ಲ ಓಡಾಡ್ತಾ ಇದ್ದಾರೆ, ಎಲ್ಲವೂ ಓಕೆ. ಆದ್ರೆ ನಿನ್ನೆ ಆದಂತ ಹೈಡ್ರಾಮಾ ಇದೆಯಲ್ಲ, ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಆ ಯುವಕ ಅವಹೇಳನಕಾರಿ ಪೋಸ್ಟ್ ಮಾಡಿದ್ದು ತಪ್ಪು.
ತೇಜೋವಧೆ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ಅದು ತಪ್ಪು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರ. ಮತ್ತೆ ಅದಕ್ಕೆ ಆಕ್ಷನ್ ತಗೊಳ್ಳಿ ಅಂತ ಕೇಳೋದು ಏನ್ ತಪ್ಪಲ್ಲ. ಆಕ್ಷನ್ ತಗೊಳ್ಳಿ ಅಂತ ಹೇಳಿ, ಕಂಪ್ಲೇಂಟ್ ಕೊಡಿ, ತನಿಖೆಗೆ ಆಗ್ರಹಿಸಿ, ಎಲ್ಲವೂ ಓಕೆ. ಆದ್ರೆ ಅತಿರೇಕದ ವರ್ತನೆ, ಪೊಲೀಸರ ಮೇಲೆ ಕಲ್ಲು ತೂರಾಟ, ಯಾರು ಹೇಳಿದ್ರು ಇದನ್ನ ಮಾಡಿ ಅಂತ? ಆ ಕಲ್ಲುಗಳು ಅದೆಲ್ಲಿಂದ ಸಿಕ್ಬಿಡುತ್ತೋ ಗೊತ್ತಿಲ್ಲ. ಕಲ್ಲು ತೂರಾಟ, ಕಲ್ಲು ತೂರಾಟ. ಪೊಲೀಸರು ನಮ್ಮ ಹಂಗೆ ಮನುಷ್ಯರಲ್ವಾ, ಕರ್ತವ್ಯ ಮಾಡ್ತಾ ಇರ್ತಾರೆ, ಕರ್ತವ್ಯ ನಿಭಾಯಿಸ್ತಾ ಇರ್ತಾರೆ. ಸಮಾಧಾನದಿಂದ ಕೇಳಿ ಆಕ್ಷನ್ ತಗೊಳ್ಳಿ. ಯಾಕೆ ಆಕ್ಷನ್ ತಗೊಂಡಿಲ್ಲ, ಏನ್ ಕಂಪ್ಲೇಂಟ್ ಇದೆ, ಎಫ್ ಐ ಆರ್ ಹಾಕಿದ್ದೀರಾ ಇಲ್ವಾ, ಯಾಕೆ ತಡ ಆಗ್ತಾ ಇದೆ, ವಕೀಲರನ್ನ ಕರ್ಕೊಂಡೋಗಿ, ವಕೀಲರು ಅಂತ ಒಂದಿದೆ ಹುದ್ದೆ, ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಏನು ಎತ್ತ ಅಂತ ಪೊಲೀಸರ ಜೊತೆಗೆ ಪ್ರಜ್ಞಾವಂತ ಪ್ರಜೆಗಳಾಗಿ, ಗೌರವಯುತ ಪ್ರಜೆಗಳಾಗಿ, ಗೌರವಯುತವಾದ ನಾಗರಿಕರಾಗಿ ನಡ್ಕೊಳ್ಳಿ. ಅದನ್ನು ಬಿಟ್ಟು ಸಿಕ್ಕಿದ್ದೆ ಚಾನ್ಸ್ ಅಂತ ಕಲ್ ತಗೋ, ಕಲ್ ಹೊಡಿ ಅಂತ ಅಂದ್ರೆ ನೋಡಿ, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇವರೇ ನಿಜವಾಗ್ಲೂ ನ್ಯಾಯ ಕೇಳಕ್ ಬಂದಿದ್ರೋ ಅಥವಾ ಕಲ್ ತೂರಕ್ಕೆ ಬಂದಿದ್ರೋ ಗೊತ್ತಿಲ್ಲ. ನೋಡಿ, ಪೊಲೀಸ್ ವೆಹಿಕಲ್ಸ್ ಹೋಗ್ತಾ ಇದೆ, ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ. ಇದು ನ್ಯಾಯ ಕೇಳೋ ಹುಟ್ಟ? ಇದನ್ನ ಯಾರಾದ್ರೂ ನ್ಯಾಯ ಕೇಳೋದು ಅಂತ ಹೇಳ್ತಾರಾ? ಯಾಕೆ ವಿದ್ಯಾವಂತರಲ್ವಾ ನೀವು, ಪ್ರಜ್ಞಾವಂತರಲ್ವಾ ನೀವು, ಈ ದೇಶದ ಪ್ರಜೆಗಳಲ್ವಾ ನೀವು? ಯಾವ್ದಾದ್ರು ಪೊಲೀಸ್ ತಲೆಗೆ ಬಿತ್ತು ಅಂತ ಅಂದ್ರೆ ಅದು ಕ್ರಿಮಿನಲ್ ಅಲ್ವೇನ್ರಿ, ಅದು ಅಫೆನ್ಸ್ ಅಲ್ವೇನ್ರಿ? ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಕಲ್ಲು ತೂರಾಟ ಮಾಡಿ ಅಂತ ಯಾವ ಸಮುದಾಯದವರಿಗೆ ಅಥವಾ ಯಾವ ಸಂವಿಧಾನದಲ್ಲಿ ಎಕ್ಸ್ಟ್ರಾ ಕಾನೂನಿದೆ ಅನ್ನೋದನ್ನ ಹೇಳಿ. ಈ ಅತಿರೇಕದ ವರ್ತನೆ ಮಾಡಿದ್ರಲ್ಲ ನಿನ್ನೆ ಪುಂಡರು, ಇವರನ್ನ ಪ್ರತಿಭಟನಾಕಾರರು ಅನ್ನೋದಕ್ಕೆ ತಪ್ಪಾಗತ್ತೆ, ಪುಂಡರು, ಇಂಥವ್ರ ವಿರುದ್ಧವೂ ಕೂಡ ಆಕ್ಷನ್ ಆಗ್ಬೇಕು. ಇಲ್ಲಿವರೆಗೂ ಅವ್ರ ವಿರುದ್ಧ ಆಕ್ಷನ್ ಆಗಿಲ್ಲ, ಯಾಕೆ ಅಂತ ಜನಸಾಮಾನ್ಯರು ಕೇಳ್ತಾ ಇದ್ದಾರೆ.
वहाँ एक भाई को
ರಾತ್ರಿ ಹೊತ್ತು ನಾವು ಗುಂಪಾಗಿ ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇದ್ರೆ ಅದು ನಿಮ್ಮ ಭ್ರಮೆ.
बहुत ही खराब पेट को मार पड़ गई के इससे बहुत दूर खड़े थे, पेट को बहुत खराब मार पड़ गई।
ಸಿ ಸಿ ಟಿವಿಯಲ್ಲಿ ಎಲ್ಲ ವಿಜುವಲ್ಸ್ಗಳು ಕೂಡ ರೆಕಾರ್ಡ್ ಆಗಿದೆ. ಈಗ ಯಾರ್ಯಾರ ಕೈಯಲ್ಲಿ ಕಲ್ಲಿತ್ತು, ಯಾರ್ಯಾರು ತೂರಾಟ ಮಾಡಿದ್ರೋ ಹಿಡಿದು ಒದ್ದು ಒಳಗೆ ಹಾಕಿ ಅಂತ ಕೇಳ್ಕೊಳ್ಳಲಾಗ್ತಾ ಇದೆ. ನಿಮಗೆ ಅನ್ಯಾಯ ಆಗಿದ್ಯಾ, ನಿಮಗೆ ಮನಸ್ಸಿಗೆ ನೋವಾಗಿದ್ಯಾ, ನಿಮ್ಮ ಧರ್ಮಗುರುಗಳನ್ನ ಅವಹೇಳನ ಮಾಡಿದ್ದಾರೆ ಅಂತ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಪ್ರತಿಭಟಿಸಿ, ಕೇಸ್ ಹಾಕಿ ಅಂತ ಒತ್ತಾಯಿಸಿ, ವಕೀಲರನ್ನ ಕರ್ಕೊಂಡು ಹೋಗಿ ಕಾನೂನುಬದ್ಧವಾಗಿ ಏನ್ ಮಾಡ್ಬೋದು ಸಂವಿಧಾನದಲ್ಲಿ ಅದನ್ನು ಮಾಡಿ.
वहाँ एक भाई को
ಮಾತಿಗೂ ಮುಂಚೆ ಕಲ್ಲಲ್ಲಿ ಕೈಯಲ್ಲಿ ಕಲ್ಲು ಹಿಡ್ಕೊಂಡು ನಿಂತ್ಕೊಳ್ತೀರಾ ಅಂತ ಅಂದ್ರೆ ನಿಮ್ಮನ್ನು ವಿದ್ಯಾವಂತರು ಅನ್ಬೇಕಾ, ಪ್ರಜ್ಞಾವಂತರು ಅನ್ಬೇಕಾ, ಈ ದೇಶದ ಈ ನಾಡಿನ ಪ್ರಜೆಗಳು ಅಂತ ಅನ್ಬೇಕಾ? ನಿಮಗೇನ್ ಕಾನೂನಿಲ್ವಾ? ನೀವು ಆಡಿದ್ದ ಆಟನ? ಕಲ್ಲು ತೂರಾಟ ಮಾಡೋದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ರು? ಇದನ್ನ ನ್ಯಾಯ ಕೇಳೋ ರೀತಿ ಅಂತ ಹೇಳ್ತಾರಾ? ಇದಕ್ಕೊಂದು ರಿವಾಜು ಇದೆ ಅಂತ ಹೇಳ್ತಾರಾ?
वहाँ एक भाई को
ಕಾನೂನಿನ ಎಲ್ಲೆಲ್ಲಿ ನೀವು ಬರಲ್ವಾ ಹಂಗಾದ್ರೆ?
बहुत ही खराब पेट को।
ಕೇಸ್ ಕೊಟ್ಟಿದ್ದಾರೆ. ಆ ಯುವಕ ಯಾರು ಅಂತ ಕಂಡು ಹಿಡಿಬೇಕಾಗಿತ್ತು, ಯುವಕನನ್ನ ತಂದು ಕೂರಿಸಿದ್ದಾರೆ. ಪೊಲೀಸರು ಅವನ ಮೇಲೆ ಏನು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಸಿಟ್ಟಿಗೆದ್ದು ಕೋಪಕ್ಕೆದ್ದು ಈ ತರದ್ದು ಪ್ರತಿಭಟನೆ ಮಾಡೋದಂತೆ. ಇದನ್ನ ಯಾರಾದ್ರೂ ಪ್ರತಿಭಟನೆ ಅಂತಾರ? ರೈತರು ಪ್ರತಿಭಟನೆ ಮಾಡ್ತಾರೆ, ಶಿಕ್ಷಕರು ಪ್ರತಿಭಟನೆ ಮಾಡ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾರೆ, ಬಸ್ನವರು ಪ್ರತಿಭಟನೆ ಮಾಡ್ತಾರೆ, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾರೆ, ಮಹಿಳೆಯರು ಪ್ರತಿಭಟನೆ ಮಾಡ್ತಾರೆ. ಬಸ್ ದರ ಏರಿಕೆ ಆಯ್ತು ಪ್ರತಿಭಟನೆ ಆಗುತ್ತೆ, ಮೆಟ್ರೋ ದರ ಏರಿಕೆ ಆಗುತ್ತೆ ಪ್ರತಿಭಟನೆ ಆಗುತ್ತೆ. ಎಲ್ಲೂ ಯಾವಾಗ್ಲೂ ಕಲ್ಲು ಬರ್ದೇ ಇರೋದು ಈ ತರದ ಪ್ರಕರಣದಲ್ಲಿ ಕಲ್ಲು ಹೆಂಗ್ ಬಂದ್ಬಿಡತ್ತೆ, ಯಾಕೆ ಬರುತ್ತೆ ಪ್ರಶ್ನೆ ಇದು. ಪ್ರಶ್ನೆ ಅಲ್ವಾ ಇದು? ಕೇಳಬಾರ್ದ ಈ ಪ್ರಶ್ನೆನ, ಮಾಡಬಾರ್ದ ಈ ಪ್ರಶ್ನೆನ? ಕಲ್ಲು ತೂರಾಟ ಮಾಡಿ ಸಿಕ್ಕಿದ್ಯೇನೋ, ಏನ್ ಸಿಕ್ತು? ಇವ್ರ ವಿರುದ್ಧ ಆಕ್ಷನ್ ಆಗ್ಬೇಕಲ್ವಾ?
ಆರ್ ಎಸ್ ಗಾಡಿಲಿ ಹೋಗುತ್ತೆ ಇಲ್ಲಿ.
ಆರ್ ಎಸ್ ಗಾಡಿಯಲ್ಲಿ ಐತಾ? ಓಪನ್ ಮಾಡ್ಬೇಕಾ ಹಂಗೆ
ಇಲ್ಲೇ ಬಾ.
ಯಪ್ಪ ತಂದಿಗಳು.
ಒಳಗಾಕೋ.
ನೋಡಿಲ್ವಾ?
ಅದಕ್ಕೆ ಒಂದೊಂಥರ ಈಗ.
ಅಯ್ಯೋ.
ಹಾ.